ಅಮ್ಮ ಅಮ್ಮ, ನಾವು ಎಷ್ಟೊತ್ತಿಗೆ ಅಜ್ಜಿ ಮನೆಗೆ ಹೋಯ್ತೀವಿ? ಹೋಯ್ತಾರದೇ ಅಪ್ಪ ಬಂದ ತಕ್ಷಣ. ಅಮ್ಮ, ಅಜ್ಜಿ ಮನೆಯಲ್ಲಿ ಎಷ್ಟು ದಿವಸ ಇರೋದು? ಇವತ್ತು ಹೋಗಿ ನಾಳೆಗೆ ಬರೋದು. ಅಮ್ಮ ಅಮ್ಮ, ಮತ್ತೆ 2 ದಿವಸ 3 ದಿವಸ ಇರೋದ ಕಣಮ್ಮ, ನಂಗೆ ಅಜ್ಜಿ ಮನೆ ಅಂದ್ರೆ ಇಷ್ಟ. ಆಯ್ತು ಮಗ್ನೆ, ಇವತ್ತು ಹೋಗ್ಬಿಡದ, ಹೋಗ್ಬಿಟ್ಟು ವಾಪಸ್ ಬಂದ್ಬಿಡದ. ಇನ್ನೊಂದಿನ ಅಪ್ಪನಿಗೆ ರಜೆ ಸಿಗ್ತದಲ್ಲ, ಆಗ ಇನ್ನೊಂದ್ ದಿವಸ ಬೇಕಾದ್ರೆ ಹೋಗಕ್ಕಾಯ್ತದೆ, ಸರಿಯಾ?
ಅಮ್ಮ ಅಮ್ಮ, ನಾನು ಅಲ್ಲೇ ಉಳ್ಕೊತೀನಿ ಊರಲ್ಲಿ.
ಓಹ್, ಬಂದ್ಬಿಡು ಮಗನೇ, ಸಿಸ್ಬರ್ಗ್ ಹೋಗ್ಬೇಕಾಯ್ತದೆ ಅಂದ್ಬಿಟ್ಟು.
ಸಿಸ್ವರ್ಗ್ ಹೋಗಕ್ಕೆ ಇಷ್ಟ ಕಣಮ್ಮ.
ಸಿಸ್ಬರಲ್ಲಿ ಏನೇನು ಹೇಳ್ಕೊಟ್ಟರು?
ಮತ್ತೆ ಮೇಮು ಸಂಡೆ ಮಂಡೆ ಜನವರಿ ಫೆಬ್ರವರಿ ಎಲ್ಲಾನು ಹೇಳ್ಕೊಟ್ರು. ಆಮೇಲೆ ABCD E ಎಲ್ಲಾನು ಹೇಳ್ಕೊಟ್ರು.
ನೀನು ಬುದ್ಧಿವಂತ ಆಗ್ಬೇಕು ಕಣ್ ಮಗನೇ, ಉದ್ದ ಐತಿಯಲ್ಲ, ಆಗ ಈ ಚೆನ್ನಾಗಿ ಓದಿದ್ರೆ ಕೆಲಸ ಎಲ್ಲ ತಕೊಂಡು ಅಪ್ಪರ ದುಡ್ಡು ಸಿಗ್ತದೆ ಗೊತ್ತಾ, ಕಾರೆಲ್ಲ ತಕೋಬೋದು.
ಅಮ್ಮ, ಮತ್ತೆ ಕಾರ್ ತಗೊಳಕ್ಕೆ ಎಷ್ಟು ಓದ್ಬೇಕು?
ದೊಡ್ಡವನಾಗ ಗಂಟು ಚಂದಾಗಿ ಓದ್ಬೇಕು, ಈಗ್ಲಿಂದಲೂ ಚೆನ್ನಾಗಿ ಓದ್ಬೇಕು ಆಯ್ತಾ? ABCD, January February, ಆಮೇಲೆ ಐ ಎಲ್ಲನೂ ಕಲ್ತ್ಕೋಬೇಕು ಆಯ್ತಾ?
ಅಮ್ಮ, ನಾನು ABCD ಕಲ್ತ್ಕೊಂಡಿವ್ನಿ.
ಹೇಳು ಹೇಳು ಮಗನೇ.
A B C D E F G H I J K L M N O P Q R S T U V W X Y Z.
ಈ ಮಗನೇ ವೆರಿ ಗುಡ್, ಹಿಂಗೆ ಕಲ್ತ್ಕೋ.
ಅಮ್ಮ, ಮತ್ತೆ ABCD ಬರ್ತದಲ್ಲ, ಹಂಗಾರೆ ಈಗ ನಂಗೆ ಕೆಲಸ ಕೊಟ್ಟಾರ?
ಹಂಗಲ್ಲ ಕಣ್ ಮಗನೇ, ಇನ್ನೂ ಜಾಸ್ತಿ ಕಲ್ತ್ಕೊಂಡು ನನ್ನ ಶುದ್ಧ ಐತಿಯಲ್ಲ ಆಗ.
ಸರಿ ಅಮ್ಮ, ಚಂದಾಗ್ ಓದ್ತೀನಿ. ಚಂದಾಗ್ ಓದ್ಬಿಟ್ಟು ಜಾಸ್ತಿ ಕೆಲಸ ತಗೋತೀನಿ.
ಸರಿ, ಆಗ ದುಡ್ಡು ಕೊಡ್ತಾರೆ ಸಂಬಳ, ಆಗ ಯಾರು ಕೊಟ್ಟೆ? ಅಪ್ಪನ್ ಕೊಟ್ಟೆ, ನಾನು ಕೊಟ್ಟಿಯಾ?
ನಿಂಗೂ ಕೊಡ್ತೀನಿ, ಅಪ್ಪಂಗೂ ಕೊಡ್ತೀನಿ.
ಸರಿ ಸರಿ, ಆಯ್ತು ಕಣ್ಮಗನೆ. ಹಲೋ, ಎಲ್ಲಿದ್ರವ? ಅಮ್ಮ ರೆಡಿ ಆಗಿ ಕುಂತೀನಿ ಕಣಮ್ಮ, ಅವ್ರು ಆಗ್ಲೇ ಫೋನ್ ಮಾಡಿದ್ರು, ರೆಡಿ ಆಗು, ನಿಮ್ಮಮ್ಮ ಫೋನ್ ಮಾಡಿತ್ತು ಹೋಗ್ಬಿಟ್ಟು ಬರೋದ ಅಂತ. ಫೋನ್ ಎತ್ತುತ್ತಾ ಇಲ್ಲ, ಎಲ್ಲೋ ಸ್ಕೂಟರ್ ಬರ್ತಾ ಇದಾರೇನೋ, ಅದಕ್ಕೆ ಫೋನ್ ಎತ್ತುತ್ತಾ ಇಲ್ಲ ಕಣಮ್ಮ. ಸರಿ ಸರಿ, ಬನ್ನಿ ಆಯ್ತು. ಮಗ ಏನ್ ಮಾಡ್ತಿದ್ದಾನು? ಇಲ್ಲೇ ಅವನೇ ರೆಡಿ ಆಯ್ತಾ ಅವನೇ. ಲೇ ಚಿನ್ನ, ಏನ್ ಮಗನೇ ಊರಿಗೆ ಬರ್ತಾ ಇದ್ದೀರಾ? ಸರಿ ಸರಿ, ಬರ್ರ ಬರ್ರವ, ಬಾ ಮಗ. ಹಾ ಸರಿ ಅಮ್ಮ, ಅವ್ರು ಬಂದ ತಕ್ಷಣ ಬರ್ತೀನಿ. ಆಯ್ತಾ ಅಡ್ಗೆ? ಆಯ್ತದೆ ಕಣಮ್ಮ, ಮಾಡ್ತೇವ್ನಿ. ಮಾಂಸ ಒಗ್ಗರಣೆಗೆ ಹಾಕಿನಿ, ಖಾರ ಹಾಸ್ಕೊಂಡಿನಿ, ಅಷ್ಟು ಕೂಗ್ಸಿನಿ, ಆಯ್ತೀನಿ. ನೀವು ಬರೋದಕ್ಕೆಲ್ಲ ಆಯ್ತದೆ ಕಣ್, ಬನ್ನಿ. ಇಟ್ ಮಾಡೋಣ. ಮಾಡಿದ್ರು ಮಾಡು, ಬೇಡದ ಇಲ್ದ ಸಿಕ್ಕಿಲ್ಲ ಬಿಡು. ಏನ್ ಅಪ್ಪನ್ ಮಾಡ್ಬೇಕಲ್ಲ ಹೆಂಗುವೆ? ಹ್ಞೂ, ಅಪ್ಪನ್ ಮಾಡ್ಬೇಕು. ಮಟನ್ ಸಾರದೇ ಉಣ್ಣಕ್ಕಿಲ್ವ ಸಿವು? ಮುದ್ದೆ ಅಂದ್ರೆ ಇಷ್ಟ ಅಲ್ವ ಅವ್ರಿಗೆ, ಮಾಡು ಆಯ್ತು ಅಪ್ಪನ್ಗೂ ಇವ್ರಿಗೂ. ಬಾ, ಒಂದ್ 3 ಮುದ್ದೆ ಮಾಡ್ತೀನಿ, ಎಲ್ಲ ಒಂಚೂರು ಊಟ ಮಾಡಕ್ಕಾಯ್ತದೆ. ಅಕ್ಕಿ ಹಾಕಿನಿ ಒಂದ್ ಪಡಿಯ. ಅಯ್ಯೋ, ಒಂದ್ ಪಡಿ ಹಾಕಕ್ ಹೋಗಿದೆ. ಇರ್ಲಿ ಬವ್ವ. ಸರಿ ಕಣಮ್ಮ ಆಯ್ತು, ಬತ್ತೀವಿ ಬಿಡು. ಸರಿ ಕಣ್ಮಗಳೇ ಆಯ್ತು. ಬರ್ಲಿ ಬರ್ಲಿ, ಹೋಗಕ್ಕಾಯ್ತು. ಸುಮ್ಕಿರಪ್ಪ, ಫೋನ್ ಮಾಡ್ರೆ ಮತ್ತೆ ಪದೇ ಪದೇ ಫೋನ್ ಮಾಡ್ತೀವಿ ಅಂತ ಬೇಜಾರು ಮಾಡ್ಕೊತದಪ್ಪ, ಕೋಪ ಮಾಡ್ಕೊಬಿಡ್ತದೆ, ಸುಮ್ಕಿರು.
ಹೋಗೋದು ಅನ್ಸ್ಬಿಟ್ಟದೆ.
ಆಯ್ತು ಇರು ಮಗನೇ, ಹೋಗ್ಕಾಯ್ತದೆ. ಇರವ, ಹೋಗ್ಕಾಯ್ತದೆ. ಅಪ್ಪ ಬಂದ್ಬಿಡ್ಲಿ, ಹೋಗ್ಕಾಯ್ತದೆ, ಸುಮ್ಕಿರು. ಹೋರಿ, ಈ ಸತ ಅಂಟೇನ್ ಮಾಡ್ತಿದ್ರಿ?
ಏನು ಮಾಡಬೇಕು?
ಹೋಗಿ ಹೋಗಿ, ಆಯ್ತು, ಬಿರ್ಬಿರ್ನೆ ಸ್ನಾನ ಮಾಡ್ಕೊಬರೋಗಿ ಹೋಗದ.
ಯಾವ ಸ್ನಾನದ ಬೇಡ, ಏನು ಬೇಡಕತ್ತ, ಹೋಗು ಬಾಯಿ ಮುಚ್ಕೊಂಡು.
ಯಾಕ್ರಿ, ಯಾಕೆ ಹಿಂಗೆ ಕೋಪ ಹೋಗಿದ್ದೀರಿ? ಏನಾಯ್ತು?
ಏನಾಗಬೇಕು? ಹಾಡು ಬಿದ್ದೋಗೋದ್ರಲ್ಲ ಮನೆನೇ, ಇನ್ನೇನಾಗಬೇಕು? ಮನೆನೇ ಮುಳುಗೋಗೋದ್ರ ಇನ್ನೇನಾಗಬೇಕವ?
ಇದಕ್ಕೆ ಹಿಂಗೆ ಮಾತಾಡ್ತಾ ಇದೀರಿ ನೀವು? ಏನಾಯ್ತು ಅಂತ ಹಿಂಗೆ ಆಡ್ತಾ ಇದೀರಿ?
ಏನಾಗದೆ ಅಂತ ಅದೇ ನನಗೆ ಗೊತ್ತಿಲ್ಲ. ಏನೇನು ನಡೀತದೆ ನನ್ನ ಬೆನ್ನಿಂದ ಏನದು ನನ್ಗೆ ಗೊತ್ತಿಲ್ಲ. ಮೂರ್ಖ ನನ್ನ ಮಗ ಈ ಬಡ್ಡೆದ ಇವನು, ಏನು ಗೊತ್ತು ಇವನಿಗೆ? ದಡ್ಡ ಮುಂಡೆದು ಅಂತ ಅನ್ಕೊಂಡಿದ್ಯಲ್ಲ, ಅದೇ ನಿಜ ಕಂದ್ಬಿಡು. ನನ್ನ ಬಕ್ರ ಬಕ್ರ ಮಾಡ್ಬಿಟ್ಟಿದ್ದಿ ಕತೆ ನೀನು.
ಅದೇನಾಗ ಮಾತಾಡ್ತಾ ಇದೀರಿ ನೀವು? ಅದು ನ್ಯಾಯವಾಗಿ ಮಾತಾಡಿ. ಏ, ನೀವೇ ಸರಿ ಮಾತು ಕಲ್ತಿರೋರು. ಏ, ಇದೇನು ಸುಮ್ಮನೆ ಅವಳೆ ಅಂತ ಹಿಂಗೆಲ್ಲ ಏನೇನೋ ಮಾತಾಡ್ತಿರಲ್ರಿ ನೀವು. ನಾನೇನು ಮಾಡಿದೆ? ತಪ್ಪು ಮಾಡಿದ್ರೆ ಇದು ತಪ್ಪು ಮಾಡೀನಿ ಅಂತ ಹೇಳ್ಬೇಕು ನೀವು. ಇಲ್ಲ ನನ್ಗೆ ಹೆಂಗೆ ಗೊತ್ತಾಯ್ತದೆ? ಒಳ್ಳೆ ಸರಿ ಬಿಡಿ ನಿಮ್ದುವೆ.
ಓಹೋ, ಏನು ಗೊತ್ತಿಲ್ಲ ಕತ್ ಬಿಡು ನಿನಗೆ. ಏನು ಕಣ್ ಮಳ್ಳಿ ಹಂಗೆ ನಿನ್ನ ಆಟಗಳೇ ನಂಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ಅದಕ್ಕೆ ಮತ್ತೆ ದೇವ್ರುಗಳು ಇನ್ನೊಬ್ರಿಗೆ ಮೋಸ ಮಾಡಕ್ಕೆ ಹೋದ್ರೆ ಮೋಸ ಜಾಸ್ತಿ, ಸುಳ್ಳು ತಟ್ಬಟ ಅವೆಲ್ಲ ಜಾಸ್ತಿ ದಿವಸ ಮುಚ್ಚಿ ಮಾಡ್ಬೇಕಾಕಿಲ್ಲ. ಯಾವತ್ತಿದ್ರು ಅದು ಹೊರಗೆ ಬರಲೇಬೇಕು ಮಾತ್ರ. ಅದು ಸುಲಭವಾ?
ಅದು ಏನಾಗ ಮಾತಾಡ್ತಾ ಇದ್ರಿ ಸರಿ ನೀವು? ಏನ್ರಿ ಹೆಂಗೆ ಮಾತಾಡ್ತಾ ಇದ್ರಲ್ಲ ನೀವು? ನಾನು ತಟ್ಕಲು ತಡಬಟ್ಟಲ್ಲ, ನಾನೇನು ಮಾಡ್ದೆ ನಾನು? ಏ, ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀರಿ ಬಿಡಿ ನೀವು.
ಏನು ಏನು ಅಂತ?
ಓ ಸರಿ, ಈಗ ಏನಾಯ್ತು ಅಂತ ಹಿಂಗಂತ ಇದ್ದೀರಿ? ಊರಿಗೆ ಹೋಗೋದು ಬೇಡವಾ? ಬೇಡ ಅಂದ್ರೆ ಬೇಡ ಅಂತ ಡೈರೆಕ್ಟಾಗಿ ಹೇಳಿ. ಅದಕ್ಕೆ ಹಿಂಗೆ ಇಷ್ಟೊಂದೆಲ್ಲ ಆಡ್ಬೇಕು?
ಏಯ್ ಒಲ್ಲ, ಆಡಲ್ಲ, ಆಚ್ಕೋಗಿ. ಊರಿಗೆ ಹೋಗೋದು ಬೇಡ, ಎಲ್ಗೆ ಹೋಗೋದು ಬೇಡ ಕತೆ. ಆಡಿದ್ರೆ ಹೆಂಗೆ ಹೊಡ್ತೀನಿ ಗೊತ್ತಿಲ್ಲ, ಮಕಾಕಿ ತಗೊಂಗೆ.
ಏನೇನು ಮಗಿಂದ ಆಡಿಸ್ತಾ ಇದೀರಿ ನೀವು? ಏನ್ ಹಿಂಗ್ ಆಡ್ತಾ ಇದೀರಿ? ಒಳ್ಳೆ ಏನು ಮಾಡಿ ನಿಮ್ಗೆ ವಿಚಿತ್ರವಾಗಿ ಆಡ್ತಿರಲ್ಲ. ಏನ್ ಬಂದಿದೆ ರೋಗ ನಿಮ್ಗೆ? ಒಳ್ಳೆ ಚೆನ್ನಾಗಿ ಆಡ್ತಿದ್ದೀರಿ ನೀವು. ಏನು ಎಲ್ಲಕ್ಕೂ ಒಂದು ಇತಿಮಿತಿ ಅನ್ನೋದು ಇರ್ತದೆ. ಏನು ಏನಾಗಿದೆ ಅಂತ ಹೇಳಿ, ಅದೇನಾಗದೆ ಅಂತ ಹೇಳ್ತಾನೆ ಗೊತ್ತಾದದು.
ಏನು ಗೊತ್ತಿಲ್ವಾ ನಿನ್ಗೇನು ಗೊತ್ತಿಲ್ಲ ಅಲ್ವಾ? ನೀನು ನಂಗೆ ಜಗಳಾಡ್ಕೊಂಡು ಹೋದಾಗ ಏನೇನು ನಡೀತು?
ಏನ್ ನಡೀತು? ಏನು ಇಲ್ಲ.
ಈ ಮಳ್ಳೆ ಆಟ ಎಲ್ಲನೂ ನನ್ನ ಹತ್ರ ಬಿಟ್ಟುಡು. ಸತ್ತೇನದು ಬೂದಿ ಮುಚ್ಚಕ್ಕೆ ಅಂದಂಗೆ ನಿಮ್ಮ ನಿಮ್ಮ ಬಾಯಿಗಳಲ್ಲೇ ಬಂದ್ಬಿಡ್ತದೆ.
ಏನ್ರಿ, ಏನ್ ಹೇಳಿ, ಏನ್ ಮಾತಾಡ್ತಾ ಇದೀರಿ? ನಂಗೆ ನಿಜಕ್ಕೂ ಒಂಚೂರು ಅರ್ಥ ಆಯ್ತಲ್ಲ. ಅದೇನ್ ಬುಡ್ಸಿ ಹೇಳ್ತಾನೆ ಅರ್ಥ ಆದದು. ನೋಡಿ, ನಿಮ್ಮ ಮಗ ಹೆಂಗಲ್ತದು. ನಡೀರಿ, ಹೋಗ್ಬಿಟ್ಟು ಬರದ.
ಮುಚ್ಕೊಂಡು ಹೋಗು, ನಾನು ಬರೋಕಿಲ್ಲ ಕಂತೆ ನಾನು. ಹೋಗು ಹೋಗು ನೀನೇ.
ಅದು ಏನಾಗಿದೆ, ಅದು ಏನು ಅಂತ ಹೊಸಿ ಹೇಳಿ ನೀವು. ಹೇಳ್ದೆ ನಂಗೆ ಹೆಂಗ್ ಅರ್ಥ ಆಯ್ತದೆ? ಹಿಂಗೆಲ್ಲ ಸುಮ್ಮನೆ ಒಗ್ಗಟ್ಟಾಗಿ ಮಾತಾಡೋದು ನಂಗೆ ಅರ್ಥ ಆಯ್ತಿಲ್ಲ.
ಏನು ನಡೀತು ನಿನಗೆ? ಇಲ್ಲಿಂದ ಜಗಳ ಆಡ್ಕೊಂಡು ನೀನು ಹೋದೆ ಅಲ್ವಾ? 4-5 ತಿಂಗಳಲ್ಲಿ ಇದ್ದಲಾಗಿ ಏನು ನಡೀತು ಅಂತ ಅದನ್ನ ಹೇಳು ನೀನು.
ಏನ್ ನಡೀತು? ಏನು ಇಲ್ಲ.
ಓಹ್, ಏನು ಇಲ್ದಾನೆ ಯಾವ ಜೊತೆ ರೂಮಲ್ಲಿ ಇರಕ್ಕೆ ಹೋಗಿದ?
ರೀ, ಇದೇನು ಹಿಂಗೆ ಮಾತಾಡ್ತೀರಿ ನೀವು?
ಏನು ಮಾತಾಡೋರು, ಏನು ಮಾತಾಡೋರು ಅಂತ?
ಇಲ್ದೋದೆಲ್ಲ ನೀವು ಮಾತಾಡ್ಬಿಡಿ ನೀವು. ಏನು ನನ್ನ ಕೆಟ್ಟ ಹುಡುಗಿ ಅನ್ಕೊಂಡಿದ್ದೀರಾ ನೀವು? ಸರಿ ಬಿಡಿ ನೀವೇ. ಓ, ಆ ಥರ ಕಚಡ ಕೆಲಸ, ಕಚಡ ಬುದ್ಧಿ ನಾನು ಕಲ್ತಿಲ್ಲ.
ಇಲ್ದವ್ ನಾನೇ ಕೇಳನೆ, ನಾನೇ ಕೇಳನೆ ಹೇಳು. ತೆಗೆದು ನೋಡು ನಿನ್ನ ಯೂಟ್ಯೂಬ್ ಚಾನಲ್. ನೀನೇ ಬೊಗಳಿದೆಯಲ್ಲ, ನೀನೇ ಬೊಗಳಿದೆಯಲ್ಲ, ವೀಡಿಯೋ ಅಪ್ಲೋಡ್ ಮಾಡಿದೆಯಲ್ಲ. ನಾನು ಹಿಂಗೆ ರೂಮ್ಗೆ ಹೋಗಿದ್ದೆ, ಹಿಂಗೆಲ್ಲ ಆಯಿತು, ಡ್ರೆಸ್ ಚೇಂಜ್ ಮಾಡ್ಬೇಕಾದ್ರೆ ವೀಡಿಯೋ ಮಾಡ್ಕೊಂಡಿದ್ದೆ, ಹಂಗೆ ಹಿಂಗೆ ಅಂತ ಎಲ್ಲ ಬೊಗಳಿದ್ದು ನೀನೇ. ಅದೇ ನಂಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀನಿ, ನಾನು ನೋಡೋಕಿಲ್ಲ ಅನ್ಕೊಬಿಟ್ಟೆನೋ ನಿನ್ನ ಯೂಟ್ಯೂಬ್ ಚಾನಲ್ ನಾನು ನೋಡೋಕಿಲ್ಲ ಅನ್ಕೊಬಿಟ್ಟ.
ಏನ್ ನೀವು ಅದನ್ನೇ ಹೇಳ್ತಾ ಇದ್ದೀರಾ? ಕೇಳಿದ್ರೆ ನಾನೇ ಹೇಳನಲ್ಲ. ಅಷ್ಟು ನಡೀತು ಕಣ್ರಿ, ನಾನು ಇಲ್ದೋದೇನೆ ಹೇಳ್ತಾ ಇರೋದು ನಾನು. ಅದಿರೋದನ್ನೇ ಹೇಳ್ತಾ ಇರೋದು. ಜನಕ್ಕೆ ಒಂದು ಉಪಯುಕ್ತ ಅಲ್ಲಿ. ಹಿಂಗೆಲ್ಲ ಮೋಸದ ಜಲಗಳೇ ಇರ್ತವೆ.
ಎಲ್ಲವ ಅಲರ್ಟ್ ಆಗಿರ್ಲಿ, ಎಚ್ಚರಿಕೆಯಿಂದ ಇರ್ಲಿ ಅಂದ್ಬಿಟ್ಟು ಹಂಗಂತ ಹೇಳ್ದೆ. ಅಷ್ಟೇ, ಅದ್ ಬಿಟ್ರೆ ಇನ್ನೇನು?
ನೀನು ಅವ್ನು ಯಾವನೋ ಕರ್ದ ಅಂದ್ಬಿಟ್ಟು ರೂಮ್ಗೆ ಹೋಗಿದ್ದಿ ನೋಡು ರೂಮ್ಗೆ. ಅಲ್ಲಿ ಏನು ನಡ್ದಿಲ್ಲ ಅಂತ ಹೆಂಗೆ ಅನ್ಕೊಳ್ಳೋದು ನಾನು? ಹೆಂಗೆ ಹೋದೆ ನೀನು ಇನ್ನೊಬ್ಬ ಗಂಡ್ಸ್ ಕರ್ದಾಗ?
ಅಯ್ಯೋ, ಅದನ್ನೇ ನಾನು ಮೂರ್ಖತನ ನಂದು, ನನ್ನ ದಟ್ಟನ ಅಂತ ಅದೇ ವಿಡಿಯೋದಲ್ಲಿ ಹೇಳಿನಿಲ್ಲ. ನನ್ನಂಗಾದ್ರೆ ಜೀವನ ಹಾಳು ಮಾಡ್ಕೊತೀರಿ ಅಂತಾನು ಹೇಳಿನಿಲ್ಲ. ಅದೇ ಹಂಗೆ ಮಾತಾಡಿರಿ ನೀವು.
ಇನ್ನೊಬ್ಬನ ಗಂಡ್ಸ್ ಜೊತೆ ರೂಮ್ಗೆ ಹೋಗಿ ಬಟ್ಟೆ ಚೇಂಜ್ ಮಾಡ್ಕೊಂಡು ಅವ್ನು ವೀಡಿಯೋ ಮಾಡ್ಕೊಳಕಂಡು ನೀನೇನು ಮಾಡ್ತಿದ್ದೆ? ಹಾಂ, ಬಟ್ಟೆ ಚೇಂಜ್ ಮಾಡ್ಕೊಂಡಿರೋ ವೀಡಿಯೋ ಮಾಡಿಬಿಟ್ಟು ಕಳಿಸ್ಬಿಟ್ಟು ಬ್ಲ್ಯಾಕ್ ಮೇಲ್ ಮಾಡ್ತಿದ್ನೋ, ಇಲ್ಲ ಇನ್ನೊಂದು ಥರ ಮಾಡಿಬಿಟ್ಟು ಬ್ಲ್ಯಾಕ್ ಮೇಲ್ ಮಾಡ್ತಿದ್ನೋ?
ಸರಿಯಾದವ್ರು ಬಿಡು, ನೀವು ಒಳ್ಳೆ ಸರಿಯಾಗಿ ಮಾತಾಡ್ತೀರಿ. ಆ ಥರ ಏನಾದ್ರು ಇದ್ರೆ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಿದ್ನಾ? ನಾನು ಹೇಳಿರೋದು ಎಚ್ಚರಿಕೆಗಿರಿ, ಹೆಣ್ಮಕ್ಳು ಭಾಳ ಕಷ್ಟ ಈ ಸಮಾಜದಲ್ಲಿ ಅಂತ ನಾನು ಹೇಳಿರೋದು. ಅದ್ ಬಿಟ್ರೆ ಏನು ನಡೆದಿಲ್ಲ ಅಂತ ಅಲ್ಲೇ ಹೇಳಿನಿಲ್ಲ. ಮಾದೇವಣ್ಣ ಬಂದ್ಬಿಟ್ಟು ಎಲ್ಲಾನು ಕಾಪಾಡ್ದು ಅಂತ ಹೇಳಿನಿಲ್ಲ.
ಅವ್ರ ಮನೆಯವ್ರ ಸುದ್ದಿ ಎತ್ತಬೇಡ ನೀನು ಅಂತ ಹೇಳಿರೋದು. ಆ ಬಡ್ಡೆ ಐಕ್ಳು, ಮನೆ ಹಾಳು ಬಡ್ಡೆ ಐಕ್ಳು ನಮ್ಮ ಅವ್ನಿಗೆ ಯಾವ್ಯಾವ ಥರದಲ್ಲಿ ಮೋಸ ಮಾಡವ್ರೆ, ಯಾವ್ಯಾವ ಥರದಲ್ಲಿ ಅನ್ಯಾಯ ಮಾಡವ್ರೆ ಅನ್ನೋದು ನಿಂಗೆ ಗೊತ್ತಾ ನಿನಗೆ? ಜಾಸ್ತಿ ಭಾಳ ಅತಿ ಆಯ್ತದೆ. ಮಾದೇವ ನಿನ್ಗೆ ಯಾಕೆ ಸಪೋರ್ಟ್ ಮಾಡ್ತಾನೆ? ಅವನಿಗೂ ನಿನ್ಗೆ ಏನು ಏನು ಸಂಬಂಧ ಅಂತ ಏನು ಕಲೆಕ್ಷನ್ ಇಟ್ಕೊಂಡಿದ್ದೀಯ ಹೆಂಗೆ ನೀನು?
ಇದೇನು ಹಿಂಗೆ ಹಿಂಗೆ ಒಲೊಲ್ಸಾಗ ಮಾತಾಡಿರಿ ನೀವು? ಅವ ಅಣ್ಣ ನಮ್ಮ ಅಣ್ಣಂಗೆ ಕಣ್ರಿ, ಹಿಂಗೆಲ್ಲ ಮಾತಾಡ್ತೀರ ಸರಿಯಾ ನೀವು?
ಏನು ಮಾತಾಡೋರು ಎಲ್ಲ ನೀನೇ ಹೇಳಿದೆಲ್ಲ. ನಾನು ನಿನ್ನ ಎಕ್ಸ್ಟ್ರಾ ಸೇರ್ಸ್ಕೊಂಡು ಏನು ಹೇಳ್ತಿಲ್ಲ ಕಣವ, ನೀನೇ ಹೇಳಿದೆಲ್ಲ ವೀಡಿಯೋವಲ್ಲಿ. ಏನೇನು ಹೇಳಿದ್ದೀನಿ ನಿನ್ಗೆ ಗೊತ್ತಿಲ್ವಾ? ನಾನು ರೂಮ್ಗೆ ಹೋದೆ, ಬಟ್ಟೆ ಚೇಂಜ್ ಮಾಡ್ಬೇಕಾದ್ರೆ ವೀಡಿಯೋ ಮಾಡ್ಕೊಬಿಟ್ಟವನೆ. ಅವ್ನು ವೀಡಿಯೋ ಮಾಡ್ಕೊಳ್ಬೇಕಾದ್ರೆ ನೀನೇನು ಮಾಡ್ತಿದ್ದೆ? ಹಾಂ, ಏನು ಮಾಡ್ತಿದ್ದೆ? ಗಂಡನ ಬಿಟ್ಟು ಅತ್ತೆ ಹೋಗಿದ್ದ ನೀನು ಈ ಆಟ ಎಲ್ಲ ನಾಡಕ್ಕೆ? ನಾನು ನಿನ್ನ ಈ ಥರ ಬುದ್ಧಿ ಕಲ್ತಿರೋಳು ಅಂತ ನಂಗೆ ಗೊತ್ತಿತ್ತಿಲ್ಲ.
ರೀ, ಇದೇನು ಹಿಂಗೆ ಮಾತಾಡ್ತಾ ಇದ್ರಿ ನೀವು? ಸರಿಯಾಗಿ ಮಾತಾಡ್ತೀರಿ ಬಿಡ್ರಿ ನೀವು. ಆಯ್ತು ಬನ್ನಿ. ನಿಮ್ಗೆ ಹಂಗ ನನ್ನ ಮೇಲೆ ನಂಬಿಕೆ ಅಲ್ವ್ರಿ ನಿಮಗೆ?
ನಂಬಿಕೆ ಇಲ್ಲ ನನಗೆ. ಇನ್ನೊಬ್ಬನ ಜೊತೆ ರೂಮಲ್ಲಿ ಹೋಗಿದೆ ಅಂದ್ರೆ ನಿನ್ನ ನಾನು ಹೆಂಗೆ ನಂಬನೆ? ಹೆಂಗೆ ನಂಬರ್ ಹೇಳು? ನಿನ್ನ ಥೂ, ನಾನು ಎಲ್ಲೆಲ್ಲ ಮದುವೆ ಅದೇ ನಿನ್ನಂತ ಕಚಡ ಹೆಂಗ್ಸ.
ಹಿಂಗೆಲ್ಲ ಮಾತಾಡಬೇಡಿ ನೀವು ಕಣ್ರಿ. ದೇವ್ರೊಳಗೆ ಏನೇ ನಡೀತು ಅಂತ ಏನೋ ಹೇಳ್ದೆ ತಾನೆ. ಪೊಲೀಸ್ನವ್ರಿಗೆ ಕೊಟ್ಟರು ಗೊತ್ತವನ್ನ ಮಾದೇವಣ್ಣ ಹೇಳ್ಬಿಟ್ಟು ಅರೆಸ್ಟ್ ಮಾಡಿಸಿದ್ರು. ನಾನು ಅದ್ರ ಬಗ್ಗೆ ಕೇರ್ ಎಲ್ಲ ಕೇರ್ ಆಗಿರ್ಲಿ, ಎಚ್ಚರಿಕೆಯಿಂದ ಇರಲಿ ಅನ್ನೋದೊಂದು ಉದ್ದೇಶಕ್ಕೆ ಅಷ್ಟೇ ವಿಡಿಯೋ ಮಾಡಿದ್ದು. ಅದು ಬಿಟ್ಟು ಆ ಥರ ಏನಾದ್ರು ಇದ್ರೆ ನಾನು ಯಾರು ವಿಡಿಯೋ ಮಾಡಿ ಹೇಳ್ತಿದ್ರ? ಒಳ್ಳೆ ಸರಿಯಾಗಿ ಹೇಳ್ತಾ ಇದ್ರಿ ಬಿಡಿ ನೀವೇ. ಅದನ್ನೆಲ್ಲ ನಂಬ್ಕೊಂಡು ನೀವು ಹಿಂಗೆಲ್ಲ ನಿಷ್ಠುರವಾಗಿ ಮಾತಾಡ್ತಿರಲ್ರಿ ನೀವು. ನಿಮ್ಗೆ ಗೊತ್ತಾಗಕ್ಕಿಲ್ಲ ನಿಮಗೆ. ಸುಮ್ಮನಿರಿ, ಆಯಿತು, ತಪ್ಪಾಯ್ತು ನನಗೆ. ನಿಮ್ಗೆ ಈ ವಿಷಯ ಹೇಳೋದು ಅನ್ಕೊಂಡೆ. ಏನಾದ್ರು ತಿರ್ಗಾ ಮನಸ್ತಾಪ ಬರ್ತದೆ ಅಂದ್ಬಿಟ್ಟು ನಾನು ಹೇಳಿಲ್ಲ ಕಣ್ರಿ. ಅಷ್ಟು ಬಿಟ್ರೆ ಏನೂ ಇಲ್ಲ. ಅಲ್ಲಿ ಏನೇನು ವಿಡಿಯೋದಲ್ಲಿ ಹೇಳಿದೀನಿ ಅಷ್ಟೇ ಕಣ್ರಿ.
ಸಾಕು ಸಾಕು, ನಿನ್ನ ನಂಬಿ ಭಾಳ ಆಯಿತು ಬಿಡು. ಏಯ್ ಹೊಲ ಬೇಡದ ಹೋಗಿ ಬಂದಾನೆ ಇಲ್ಲಿ. ಸುತ್ಕೊ ಸುತ್ಕೊ ನಿಂತ್ಕೊಳ್ಳಿ. ಬರೀ ಅಮ್ಮನಾಗೆ ಬುದ್ಧಿ ಕಲ್ತದೆ ಇದುವೆ.
ನೀವು ನಂಬಿ ಬಿಡಿ, ಅಲ್ಲಿ ಏನು ನಡೆದಿಲ್ಲ, ಅದು ನನಗೆ ಗೊತ್ತು. ಹಂಗೇನಾದ್ರು ಇದ್ರೆ ನಾನು ಯಾಕೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಿದ್ದೆ? ಇರೋ ಸಮಸ್ಯೆ ನಾನು ಯಾಕೆ ಹೇಳ್ಕೊತಿದ್ದೆ ಹೇಳಿ? ಇದೊಳೆ ಸರಿ ಆಯ್ತು, ನನಗೆ ಗೊತ್ತಿರಕ್ಕಿಲ್ಲ ನೀವು ವಿಡಿಯೋ ನೋಡ್ತೀರಿ ಅಂತ.
ಮಾಡೋದು ಮಾಡ್ಬಿಟ್ಟು ಮಾಡೋದು ಅನಾಚಾರ ಮನೆ ಮುಂದೆ ಬೃಂದಾವನ ನಂಗೆ ನಿನ್ನ ನಾಟಕ ಎಲ್ಲ ನಂಗೆ ಚೆಂದಾಗಿ ಗೊತ್ತು ನೋಡವ. ಈಗ ನಿನಗೂ ನನಗೂ ಮಾತು ಬೇಡ, ಸುಮ್ಮನೆ ಮಾತು ಮಾತು ಬೇಡೋದು ಅದೇ ದೊಡ್ಡದಾಯ್ತದೆ ಸರಿಯಾ? ನಿನ್ನೊಟ್ಟಿಗೆ ನೀನು ಇರು, ನನ್ನೊಟ್ಟಿಗೆ ನಾನು ಇರ್ತೀನಿ. ಇನ್ನೇನು ನಿನಗೆ ಬೇಕಾಗಿರೋದೇನು ಊಟ ಬಟ್ಟೆ ತಂದು ಕೊಡ್ತೀನಿ, ಮಾಡ್ಕೊ ಉಣ್ಕೊಂಡು ಚೆನ್ನಾಗಿರವ. ಇನ್ನೇನು ಇಲ್ಲ, ನಾವು ಮಾನ ಮರೋದಿ ಕಳ್ಕೊಳಕ್ಕೆ ನಮ್ಗೆ ಇಷ್ಟ ಇಲ್ಲ. ನಿನ್ನ ಓಡಿಸ್ಬಿಟ್ಟು ತಿರ್ಗಾ ನೀನು ಇನ್ನೊಬ್ಬನ ಜೊತೆ ತಿರ್ಗ್ರೆ ನಮ್ಗೆ ನಾಚಿಕೆ ಆಯ್ತದೆ.
ಇನ್ನೊಂದ್ಸತಿ ಇಂತೆ ಮಾತಾಡಬೇಡಿ ನೀವು. ಅಲ್ಲ ಬಿಗಿಡ್ ಮಾತಾಡೋದು ಕಲೀರಿ ನೀವು. ಏನಂಗ್ ಮಾತಾಡ್ತಾ ಇದ್ರಿ ನೀವು? ನನ್ನ ನಿಯತ್ತಾಗೆ ಇವನಿ ಇಲ್ದೊಂದೇನೇ ಇಲ್ಲ.
ಬಿಡು, ನಿನ್ನ ಇವತ್ತು ನಿನ್ನ ಇವತ್ತಾಗಿರೋತಾನೆ ರೂಮ್ಗೆ ಹೋಗಿರೋದು ಕರೆಕ್ಟ್ ಅವ್ರೆ ಅಂದ್ಬಿಟ್ಟು ಅಂಥವನಾಗಿದ್ರೆ ನೀನು ಮದುವೆ ಆಗಿ ನನ್ನ ಗಂಡವನೇ ನಾನು ಹೋಗ್ಬೇಕಾ ಬೇಡ ಅಂತ ಯೋಚನೆ ಮಾಡ್ತಿದ್ದೆ. ನೀನು ಯೋಚನೆ ಮಾಡ್ದಾನೆ ಇರೋದಕ್ಕೆ ಈ ಥರ ಆಗಿರೋದು ಎಲ್ಲ. ನನ್ನ ಹಣೆ ಬರ ಬಿಡು, ಏನು ಮಾಡೋಕ್ಕಾಗಿಲ್ಲ.
ರೀ ಥೂ, ಇದೊಳಗೆ ಆಚಾರ ಆಯ್ತಲ್ಲ. ನಾನು ಯಾಕಾರು ವಿಡಿಯೋ ಮಾಡಿದ್ನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.